Hi guys, what's up, ಹೇಗಿದ್ದೀರಾ, ಏನು ಸಮಾಚಾರ? Welcome back to another video. So ಇವತ್ತು ಒಂದು ಹೊಸ ಅರ್ನಿಂಗ್ ಆ್ಯಪ್ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಈ ಒಂದು ಆ್ಯಪಲ್ಲಿ ನೀವು ಜಸ್ಟು ಬೇರೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಆ್ಯಪಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಜಸ್ಟು ಒಂದು ಒಂದೂವರೆ ಗಂಟೆ ಈ ಆ್ಯಪ್ಗೆ ಟೈಮ್ ಕೊಡ್ತೀರಾ ಅಂದರೆ ಆಲ್ಮೋಸ್ಟ್ ಒಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿವರೆಗೂ ಅರ್ನ್ ಮಾಡ್ಬೋದು. ಸೊ ಬನ್ನಿ ತಿಳಿಸ್ಕೊಡ್ತೀನಿ ಯಾವ ಆ್ಯಪ್ ಅಂತ. ಸೊ ಆ್ಯಪ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. So mobile number, O T P ಎಲ್ಲ ಹಾಕ್ಬಿಟ್ಟು ಲಾಗಿನ್ ಆದಮೇಲೆ ಆ್ಯಪ್ ಇಂಟರ್ಫೇಸ್ ಈ ರೀತಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸುಮಾರು ಥರದ ಆಪ್ಷನ್ಗಳಿದ್ದಾವೆ ನಿಮಗೆ ಅರ್ನಿಂಗ್ ಮಾಡೋದಕ್ಕೆ. ಸರ್ವೆ ರಿವಾರ್ಡ್ಸ್ ಅಂತ ಇದೆ, ಪ್ಲೇ ಆ್ಯಂಡ್ ಅರ್ನ್ ಅಂತ ಇದೆ, ಪ್ಲೇ ಗೇಮ್ಸ್ ಅಂತ ಇದೆ, ಸುಮಾರು ಅಷ್ಟು ಆಪ್ಷನ್ಸ್ ಇದೆ. ಸೊ ನಾನು ಈಸಿ ಆಗಿರೋಂಥ ಸ್ಟೆಪ್ನ ಹೇಳ್ತೀನಿ ಹೆಂಗೆ ಅರ್ನ್ ಮಾಡ್ಬೋದು ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸುಮಾರಷ್ಟು ಆ್ಯಪ್ಗಳಿದ್ದಾವೆ. ಸೊ ಈ ಆ್ಯಪ್ಗಳನ್ನ ನೀವು ಜಸ್ಟು ಇನ್ಸ್ಟಾಲ್ ಮಾಡಿಕೊಂಡು ರಿಜಿಸ್ಟರ್ ಆಗಿದ ತಕ್ಷಣವೇ ಇಲ್ಲಿ ನಿಮ್ಮ ವ್ಯಾಲೆಟ್ ಬ್ಯಾಲೆನ್ಸ್ಗೆ ದುಡ್ಡು ಆ್ಯಡ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫಸ್ಟ್ ಆ್ಯಪ್ ನೋಡ್ತಾ ಇದ್ದೀರಾ, ಏಂಜಲ್ ಬ್ರೋಕಿಂಗ್ ಅಂತ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಅಕೌಂಟ್ ಓಪನ್ ಅಂತ ಇದೆ. ನೀವು ಈ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಿ ಕೆ ವೈ ಸಿ ಕಂಪ್ಲೀಟ್ ಮಾಡಿಕೊಂಡು ಅಕೌಂಟು ಕ್ರಿಯೇಟ್ ಮಾಡಿದ ತಕ್ಷಣವೇ ನಿಮ್ಮ ಒಂದು ಅಕೌಂಟ್ಗೆ ಸಾವಿರದ ಇನ್ನೂರ ಹದಿನೈದು ಕಾಯಿನ್ ಆ್ಯಡ್ ಆಗುತ್ತೆ. ಸೊ ಈ ಒಂದು ಆ್ಯಪಲ್ಲಿ ಹತ್ತು ಕಾಯಿನಿಗೆ ಒಂದು ರೂಪಾಯಿ ಲೆಕ್ಕ. ಅಂದರೆ ಹತ್ತು ಕಾಯಿನ್ ನೀವು ಅರ್ನ್ ಮಾಡ್ತೀರಾ ಅಂದರೆ ನೀವು ಯು ಪಿ I I ಡಿಗೆ ಟ್ರಾನ್ಸಾಕ್ಷನ್ ಮಾಡ್ಕೊತೀರಲ್ಲ, ಅದನ್ನು ವಿಡ್ರಾ ಮಾಡ್ಕೊತೀರಲ್ಲ, ಅವಾಗ ನೀವು ಹತ್ತು ಕಾಯಿನ್ ಇದೆ ಅಂದರೆ ನಿಮ್ಮ ವ್ಯಾಲೆಟಲ್ಲಿ ಒಂದು ರೂಪಾಯಿ ನಿಮಗೆ ಬರುತ್ತೆ. ಸೊ ಅಲ್ಲಿಗೆ ಸಾವಿರದ ಇನ್ನೂರ ಹದಿನೈದು ಕಾಯಿನ್ ಅಂದರೆ ಆಲ್ಮೋಸ್ಟು ನೂರಿಪ್ಪತ್ತು ರೂಪಾಯಿ ಆಗುತ್ತೆ. ಸೊ ನೋಡಿ, ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂತ ಅಂದರೆ ಆಲ್ಮೋಸ್ಟ್ ಒಂದು ನೂರಿಪ್ಪತ್ತು ರೂಪಾಯಿ ಅರ್ನ್ ಮಾಡ್ಬೋದು ಬರೀ ಒಂದು ಆ್ಯಪಿಂದ. ಸೊ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಟಾಸ್ಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ಲೇಸ್ಟೋರ್ಗೆ ರಿಡೈರೆಕ್ಟ್ ಆಗುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಫರ್ದರ್ ಏನಿದೆ ಎಲ್ಲ ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ವ್ಯಾಲೆಟ್ಗೆ ಕಾಯಿನ್ಸ್ ಆ್ಯಡ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಸುಮಾರಷ್ಟು ಆ್ಯಪ್ಗಳಿದೆ. ಇಲ್ಲಿ Jupiter U P I credit cards ಅಂತ ಇದೆ, ಮೊಬಿವಿಕ್ ಆ್ಯಪ್ ಇದೆ, ಪೇಟಿಎಮ್ ಫಸ್ಟ್ ಗೇಮ್ ಇದೆ, ಅಪ್ಸ್ಟಾಕ್ಸ್ ಆ್ಯಪ್ ಇದೆ, ಸುಮಾರಷ್ಟು ವೆಲ್ ನೋನ್ ಆ್ಯಪ್ಗಳೇ ಇದ್ದಾವೆ. ಸೊ ಜಸ್ಟು ಇನ್ಸ್ಟಾಲ್ ಮಾಡಿಕೊಂಡು ರಿಜಿಸ್ಟರ್ ಆಗಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದ ತಕ್ಷಣವೇ ನಿಮ್ಮ ಒಂದು ವ್ಯಾಲೆಟ್ಗೆ ಕಾಯಿನ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ತುಂಬ ಸಲ ಏನಾಗುತ್ತೆ ಅಂದರೆ ಈ ಒಂದು ಏಂಜಲ್ ಬ್ರೋಕಿಂಗು ಮತ್ತು ಅಪ್ಸ್ಟಾಕ್ಸ್ ಇದು ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕು ನೀವು ಆ ಒಂದು ಆ್ಯಪ್ಗಳಲ್ಲಿ. ಬಟ್ ಒಂದೊಂದು ಸಲ ಏನಾಗುತ್ತೆ ಅಂದರೆ ಹದಿನೆಂಟು ವರ್ಷದ ಕೆಳಗಿನವ್ರದ್ದು ಪಾನ್ ಕಾರ್ಡೆಲ್ಲ ಇರಲ್ಲ, ಸೊ ಅವ್ರದ್ದೆಲ್ಲ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಆಗೋಲ್ಲ. ಸೊ ಅಂಥವ್ರು ಬೇಕಾದರೆ ಇಲ್ಲಿ ಮೇಲ್ಗಡೆ ಪ್ಲೇ ಆ್ಯಂಡ್ ಅರ್ನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಗೇಮ್ಸ್ಗಳನ್ನ ಆಡಿ ಕೂಡ ದುಡ್ಡನ್ನ ಅರ್ನ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಸುಮಾರಷ್ಟು ಗೇಮ್ಗಳಿದೆ. Wood block puzzle test, fusion blocks ಸಿಕ್ಕಾಪಟ್ಟೆ ಇದ್ದಾವೆ. ಸೊ ಎಲ್ಲದನ್ನು ಆಡಿ ಇಲ್ಲೂ ಕೂಡ ನೀವು ಮನಿನ ಅರ್ನ್ ಮಾಡ್ಬೋದು. ಹದಿನೆಂಟು ವರ್ಷದ ಒಳಗಿನವರು ಯಾರು ಬೇಕಾದರೂ ಆಡ್ಬೋದು. ಬಟ್ ಅವರಿಗೆ ಡಿಮ್ಯಾಟ್ ಅಕೌಂಟೆಲ್ಲ ಕ್ರಿಯೇಟ್ ಆಗಲ್ವಲ್ಲ ಹದಿನೆಂಟು ವರ್ಷದ ಕೆಳಗಿನವರಿಗೆ, ಅವರಿಗೆ ಗೇಮ್ ಆಡಿ ಕೂಡ ಅರ್ನ್ ಮಾಡ್ಬೋದು.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಗೇಮ್ಗೆ ವುಡ್ ಬ್ಲಾಕ್ ಪಝಲ್ ಅಂತ ಇದೆ. ಈ ಒಂದೇ ಒಂದು ಗೇಮ್ಗೆ ಮೂರು ಸಾವಿರದ ನಾನ್ನೂರ ಎಪ್ಪತ್ತೆರಡು ಕಾಯಿನ್ ನೀವು ಅರ್ನ್ ಮಾಡ್ತೀರಾ, ಅಂದರೆ ಆಲ್ಮೋಸ್ಟ್ ಮುನ್ನೂರ ನಲ್ವತ್ತು ರೂಪಾಯಿ. ಸೊ ನೋಡಿ, ಒಳ್ಳೆ ಆಫರ್ ಇದು. ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೊಂಡು ಆಡ್ಬಿಟ್ಟು, ಅಂದರೆ ಇಷ್ಟು ಮಿನಿಟ್ಸ್ ಪ್ಲೇ ಮಾಡಬೇಕು ಅಂತ ಇರುತ್ತೆ. ನೋಡ್ತಾ ಇದ್ದಾರೆ, ಫಿಫ್ಟಿ ಮಿನಿಟ್ಸ್, ಐವತ್ತು ನಿಮಿಷ ಮಿನಿಮಮ್ ಆಡಲೇಬೇಕು. ಐವತ್ತು ನಿಮಿಷ ಆಡಿದ್ರಿ ಅಂತಂದರೆ ಮೂರು ಸಾವಿರದ ನಾನ್ನೂರ ಎಪ್ಪತ್ತೆರಡು ಕಾಯಿನ್ ನಿಮ್ಮ ವ್ಯಾಲೆಟಿಗೆ ಬರುತ್ತೆ. ಸೊ ಇಷ್ಟೇ ಅಲ್ಲ, ಈ ಒಂದು ಆ್ಯಪಲ್ಲಿ ನೀವು ಸರ್ವೇನ ಕಂಪ್ಲೀಟ್ ಮಾಡಿ ಕೂಡ ಮನಿನ ಅರ್ನ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಸುಮಾರಷ್ಟು ಸರ್ವೆಗಳಿದಾವೆ ಇಲ್ಲಿ. ಎಲ್ಲ ಸರ್ವೆಗಳಿಗೂ ಆಲ್ಮೋಸ್ಟು ಇನ್ನೂರು ಇನ್ನೂರೈವತ್ತು ಆ ಥರ ಕಾಯಿನ್ಸ್ಗಳು ನೀವು ಅರ್ನ್ ಮಾಡ್ತೀರಾ. ಸೊ ಅದರ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ಜಸ್ಟ್ ನೀವು ಎಸ್ ಆರ್ ನೋ ಸೆಲೆಕ್ಟ್ ಮಾಡೋದ್ರ ಮೂಲಕ ಅದೇನೇನು ಕೇಳತ್ತಲ್ಲ ಆಪ್ಷನ್ಸು, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಅರ್ನ್ ಮಾಡ್ಬೋದು. ಇಲ್ಲಿ ಜೆಂಡರು, ಡೇಟ್ ಆಫ್ ಬರ್ತ್ ಇದೆಲ್ಲ ಕೇಳ್ತಾ ಹೋಗುತ್ತೆ. ನೀವು ಸೆಲೆಕ್ಟ್ ಮಾಡಿಕೊಂಡು ಆರಾಮಾಗಿ ಅರ್ನ್ ಮಾಡ್ಬೋದು. ಸೊ ರ್ಯಾಂಡಮಾಗಿ ಒಂದು ಸೆಲೆಕ್ಟ್ ಮಾಡಿರೋಣ. ಸೊ ಇದು ಆದಮೇಲೆ ರೆಫರ್ ಆ್ಯಂಡ್ ಅರ್ನ್ ಆಪ್ಷನ್ ಕೂಡ ಈ ಒಂದು ಆ್ಯಪಲ್ಲಿದೆ. ಸೊ ನಿಮ್ಮ ಫ್ರೆಂಡ್ಗೆ ರೆಫರ್ ಮಾಡಿ ಅವರು ಏನು ಅರ್ನ್ ಮಾಡ್ತಾರಲ್ಲ ಅದ್ರ ಫಿಫ್ಟಿ ಪರ್ಸೆಂಟು ನಿಮಗೆ ಶೇರ್ ಬರುತ್ತೆ ಅದರಲ್ಲಿ. ಸೊ ಅವ್ರು ಏನು ಅರ್ನ್ ಮಾಡ್ತಾರೆ ಅದ್ರ ಫಿಫ್ಟಿ ಪರ್ಸೆಂಟು ನಿಮಗೆ ರೆಫರಲ್ ಬೋನಸ್ ಥರ ಬರುತ್ತೆ. ಸೊ ಹಾಗೂ ಕೂಡ ನೀವು ಅರ್ನ್ ಮಾಡ್ಬೋದು. ಇದೆಲ್ಲ ಆದಮೇಲೆ ವಿಡ್ರಾ ಮಾಡೋದು ಹೆಂಗೆ ಅರ್ನ್ ಮಾಡಿರೋ ಮನಿನ ಅಂತ ನೀವು ಕೇಳಿದ್ರೆ, ಇಲ್ಲಿ ಮೇಲ್ಗಡೆ ವ್ಯಾಲೆಟ್ ಬ್ಯಾಲೆನ್ಸ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರಿಡೀಮ್ now ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ ಎಲ್ಲ ಆಪ್ಷನ್ಸ್ಗಳು. ಸೊ ನೀವು ಅನ್ಕೊಬೋದು ಇವ್ನು ವೀಡಿಯೋ ಮಾಡಾಕ್ತಾ ಇದ್ದಾನೆ, ಇವ್ನ ವ್ಯಾಲೆಟ್ ಬ್ಯಾಲೆನ್ಸ್ ಝೀರೋ ಇದೆಯಲ್ಲ ಅಂತ ಅನ್ಕೊಬೋದು ನೀವು. ಸೊ ನಾನು ಈ ಒಂದು ಆ್ಯಪ್ನ ಇವತ್ತೇ ಇನ್ಸ್ಟಾಲ್ ಮಾಡ್ಕೊಂಡಿದ್ದು. ಸುಮಾರಷ್ಟು ವೀಡಿಯೋಗಳು ನೋಡಿದೆ ಈ ಆ್ಯಪ್ ಬಗ್ಗೆ, ಎಲ್ಲದ್ದು ನೋಡಿ ಅವರು ವಿಡ್ರಾ ಪ್ರೂಫ್ ಎಲ್ಲ ತೋರಿಸಿದ ಮೇಲೇ ನಾನು ಈ ಒಂದು ಆ್ಯಪ್ ಬಗ್ಗೆ ವೀಡಿಯೋ ಮಾಡ್ತಾ ಇರೋದು. So genuine app. So ಒಂದು ಸ್ವಲ್ಪ ಈ ಆ್ಯಪ್ಗೆ ಟೈಮ್ ಕೊಡ್ತೀರಾ ಅಂತ ಅಂದರೆ ಒಂದು ಇನ್ನೂರು ಮುನ್ನೂರು ರೂಪಾಯಿಗೆ ಏನು ಮೋಸ ಇಲ್ಲ, ಆರಾಮಾಗಿ ಅರ್ನ್ ಮಾಡ್ಕೊಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೆಳಗಡೆ ರಿಡೀಮ್ ಸ್ಟೋರಲ್ಲಿ ಬಿ ಜಿ ಎಮ್ ಐ ತೋರಿಸ್ತಾ ಇದೆ. ಐವತ್ತಾರು ರೂಪಾಯಿ ಕೊಟ್ಟು ತೊಗೊತೀರಾ ಅಂದರೆ ಸಿಕ್ಸ್ಟಿ ಯು ಸಿ ನಿಮಗೆ ಸಿಗುತ್ತೆ. ಅದಕ್ಕೆ ನಿಮಗೆ ಐನೂರ ಅರವತ್ತೆರಡು ಕಾಯಿನ್ಸ್ ಇರಬೇಕು ನಿಮ್ಮ ವ್ಯಾಲೆಟಲ್ಲಿ. ಸೊ ನಿಮಗೆ ಬಿ ಜಿ ಎಮ್ ಐ ಬೇಡ, ಯು ಪಿ ಐಗೆ ಟ್ರಾನ್ಸಾಕ್ಷನ್ ಮಾಡ್ಕೊತೀರಾ ಅಂತ ವಿಡ್ರಾ ಮಾಡ್ಕೊತೀರಾ ಅಂತ ಅಂದರೆ ಇಲ್ಲಿ ಐವತ್ತು ಕಾಯಿನಿಗೆ ಐದು ರೂಪಾಯಿ ನೀವು ವಿಡ್ರಾ ಮಾಡ್ಕೊಬೋದು. ಸೊ ಆಗಲೇ ಹೇಳಿದ್ನಲ್ಲ, ಹತ್ತು ರೂಪಾಯಿಗೆ ಒಂದು ಕಾಯಿನ್ ಸಮ ಅಂತ, ಅಲ್ಲ ಸಾರಿ, ಹತ್ತು ಕಾಯಿನ್ಗೆ ಒಂದು ರೂಪಾಯಿ ಸಮ ಅಂತ. ಸೊ ಇನ್ನು ಗಿಫ್ಟ್ ಕಾರ್ಡ್ ಆಪ್ಷನ್ಸ್ ಇದೆ, ಟಾಕ್ ಟೈಮ್ ಇದೆ, ಪೇಪಾಲ್ಗೂ ಕೂಡ ನೀವು ವಿಡ್ರಾ ಮಾಡ್ಕೊಬೋದು.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching.